BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮುಂದುವರಿಯೋಕೆ ಬಹಳ ಸಿದ್ಧತೆಗಳನ್ನ ಮಾಡ್ಕೋತಿದ್ದಾರೆ. ಅವ್ರನ್ನ ಮುಂದುವರಿಸಬಾರದು, ಬದಲಾಯಿಸಬೇಕು ಅಂತ ಬಿಜೆಪಿಯಲ್ಲೇ ದೊಡ್ಡ ಮಟ್ಟಗಿನ ವಿರೋಧ ವ್ಯಕ್ತವಾಗ್ತಾ ಇದೆ, ಗೊತ್ತಿರೋ ವಿಷಯ. ಇದೀಗ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಯಾವುದೇ ಕಾರಣಕ್ಕೂ ವಿಜಯೇಂದ್ರ ಮುಂದುವರಿಯಬಾರದು ಅನ್ನೋ ಮನಸ್ಥಿತಿ ಜೆಡಿಎಸ್ ಅಲ್ಲಿ ಕೂಡ ಬಂದಾಗಿದೆ. ಕಾರಣ ಇಷ್ಟೇ, ಜೆಡಿಎಸ್ ನ ಕುಮಾರಸ್ವಾಮಿ ಅವರು ಒಂದು ಮಾತಾಡ್ತಾರೆ ಮೊದಲು, ನಾವು ಅಧಿಕಾರಕ್ಕೆ ಬರ್ತೀವಿ, ಬಿಜೆಪಿ ಜೆಡಿಎಸ್ ಖಂಡಿತವಾಗಿ, ನೀವು ಕೆಲಸ ಮಾಡಿ, ನಮ್ಗೆ ಆ ಸೀಟ್ ಸಿಗಲ್ಲ ಅಂತ ಯಾರೋ ಬೇಜಾರು ಮಾಡ್ಕೊಬೇಡಿ, ನೀವು ಕ್ಷೇತ್ರದಲ್ಲಿ ಕೆಲಸ ಮಾಡಿ, ದೆಹಲಿಯಿಂದ ಟಿಕೆಟ್ ತರೋದು ನನ್ನ ಜವಾಬ್ದಾರಿ ಅಂತ. ನಿಖಿಲ್ ಕುಮಾರಸ್ವಾಮಿ ಎಲ್ಲ ಕಡೆ ಭಾಷಣ ಮಾಡ್ತಾರೆ, ಕುಮಾರಸ್ವಾಮಿ ಮಾಡ್ತಾರೆ, ಮುಂದೆ ಜೆಡಿಎಸ್ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ, ನಾವು 150 160 ಗೆಲ್ತೀವಿ, 180 ಗೆಲ್ತೀವಿ ಅಂತ. ಆದ್ರೆ ವಿಜಯೇಂದ್ರ ಅವರು ಬಿಜೆಪಿ 130 ಸ್ಥಾನ ಗಳಿಸುತ್ತೆ ಅಂತ ಪದೇ ಪದೇ ಹೇಳ್ತಿದ್ದಾರೆ. ಎಲ್ಲೂ ಕೂಡ ಮೈತ್ರಿ ಪಕ್ಷ ಜೆಡಿಎಸ್ ಕೂಡ ಜೊತೆಲಿರ್ತೀವಿ, ಚುನಾವಣೆ ಮಾಡ್ತೀವಿ, ನಾವಿಬ್ರು ಸೇರಿ ಗೆಲ್ತೀವಿ ಅನ್ನೋ ಮಾತ್ರ ಪ್ರಸ್ತಾಪ ಮಾಡೋದಿಲ್ಲ. ಜೆಡಿಎಸ್ ಜೊತೆ ಬಿಜೆಪಿ ಮೈತ್ರಿ ಬಗ್ಗೆ ವಿಜಯೇಂದ್ರಗೆ ಇಷ್ಟ ಇಲ್ಲ, ಹೀಗಾಗಿ ವಿಜಯೇಂದ್ರ ಅವರು ಈ ರೀತಿ ಹೇಳ್ತಿದ್ದಾರೆ ಅನ್ನೋದು ಜೆಡಿಎಸ್ನವರ ಲೆಕ್ಕಾಚಾರ, ಕುಮಾರಸ್ವಾಮಿ ಅವರ ಬೇಸರ. ಅಮಿತ್ ಶಾ ಅವರು ಜೆಡಿಎಸ್ ಬಿಜೆಪಿ ಮೈತ್ರಿ ಇರುತ್ತೆ, ಮುಂದೆ ನಾವು ಅಧಿಕಾರಕ್ಕೆ ಬರ್ತೀವಿ ಅಂತ ಹೇಳ್ತಿದ್ರು ಕೂಡ ಅದ್ಯಾವುದನ್ನು ಕೂಡ ಲೆಕ್ಕಿಸಿಕೊಳ್ಳದೆ, ಮೈತ್ರಿಯನ್ನು ಕ್ಯಾರೆ ಅನ್ನದೆ ವಿಜಯೇಂದ್ರ ಅವರು ಬಿಜೆಪಿ ಅಷ್ಟೇ, ಈ ಮೈತ್ರಿ ಎಷ್ಟು ಎಷ್ಟು ಬೇಗ ಬ್ರೇಕ್ ಆಗುತ್ತೋ ಅನ್ನೋ ಕಾಯ್ತಿದ್ದಾರೆ ಅನ್ನೋದು ವಿಜಯೇಂದ್ರ ಅವರು ಹಂಗ ಅನ್ಕೊಂಡಿದ್ದಾರೆ ಅನ್ನೋದು ಜೆಡಿಎಸ್ನವ್ರ ವಾದ. ಹೀಗಾಗಿ ಕುಮಾರಸ್ವಾಮಿ ಅವರು ಯಾವುದೇ ಕಾರಣಕ್ಕೂ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಯೋದು ಬೇಡ, ಯಾಕೆಂದ್ರೆ ಬಿಜೆಪಿಯಲ್ಲಿ ದೊಡ್ಡ ಮಟ್ಟಕ್ಕೆ ವಿರೋಧ ಇದೆ. ಕಾಂಗ್ರೆಸ್ ಅನ್ನ ಸೋಲಿಸಿ ಜೆಡಿಎಸ್ ಬಿಜೆಪಿ ಅಧಿಕಾರಕ್ಕೆ ಬರಬೇಕು ಅಂತಂದ್ರೆ ಬಿಜೆಪಿಯ ಒಡಕು ಸರಿ ಹೋಗ್ಬೇಕು, ಬಿಜೆಪಿ ಒಡಕು ಹೀಗೆ ಮುಂದುವರೆದ್ರೆ ಜೆಡಿಎಸ್ ಬಿಜೆಪಿ ಕಷ್ಟ ಆಗತ್ತೆ. ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿ ಮುಂದುವರೆದ್ರೆ ಬಿಜೆಪಿಯ ತಟಸ್ಥ ಬಣ, ವಿರೋಧಿ ಬಣ ಎಲ್ಲರೂ ಕೂಡ ಚುನಾವಣಾ ಟೈಮ್ಗೆ ಬೇರೆ ನಿರ್ಧಾರ ಮಾಡಬಹುದು. ಆಗ ಜೆಡಿಎಸ್ ಬಿಜೆಪಿ ಮೈತ್ರಿ ಅಧಿಕಾರಕ್ಕೆ ಬರೋ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಜೆಡಿಎಸ್ ಬಿಜೆಪಿ ಮೈತ್ರಿ ಗಟ್ಟಿಯಾಗಿರ್ಬೇಕು ಅಂದ್ರೆ, ಬಿಜೆಪಿ ಒಗ್ಗಟ್ಟಾಗಿರ್ಬೇಕು ಅಂದ್ರೆ, ಬಿಜೆಪಿ ಹೆಚ್ಚಿನ ಸ್ಥಾನ ಗಳಿಸಬೇಕು ಅಂದ್ರೆ, ಬಿಜೆಪಿ ಭಿನ್ನಮತ ನಿಲ್ಲಬೇಕು ಅಂದ್ರೆ ವಿಜಯೇಂದ್ರ ಅವರ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಸಬೇಕು, ಹಾಗೆ ಸರಿ ಹೋಗ್ಬೋದು ಅನ್ನೋ ಮನಸ್ಥಿತಿ. ಒಂದ್ ಕಡೆ ಅವ್ರಿಗೆ ಸೋಮಣ್ಣ ಅವ್ರನ್ನ ರಾಜ್ಯಾಧ್ಯಕ್ಷ ಮಾಡಬೇಕು ಅನ್ನೋದಿದ್ರು ಕೂಡ ವಿಜಯೇಂದ್ರ ಕೆಳಗಿಳಿಸಿದ್ರೆ ಯಡಿಯೂರಪ್ಪ ಬೇಸರ ಆಗ್ಬೋದು. ಆದ್ರೆ ವಿಜಯೇಂದ್ರ ಜಾಗಕ್ಕೆ ರಾಘವೇಂದ್ರ ಬಂದ್ರು ಪರವಾಗಿಲ್ಲ ಅನ್ನೋದು ಕೂಡ ಜೆಡಿಎಸ್ ನವ್ರ ಮನಸ್ಥಿತಿಯಲ್ಲಿ ಕೂಡ ಇದೆ. ಯಾಕೆಂದ್ರೆ ರಾಘವೇಂದ್ರ ಎಲ್ಲರನ್ನು ಒಟ್ಟಿಗೆ ಕರ್ಕೊಂಡು ಹೋಗೋ ವ್ಯಕ್ತಿ. ವಿಜಯೇಂದ್ರ ಮೈತ್ರಿಯ ವಿರೋಧಿ ಆದ್ರೆ ಇನ್ಯಾರು ಮೈತ್ರಿ ವಿರೋಧಿಗಳಿಲ್ಲ. ಪ್ರೀತಮ್ ಗೌಡ್ರು ಅಂದ್ರೆ ವಿಜಯೇಂದ್ರ ಅವ್ರನ್ನ ಈ ತರ ಇಳಿಸ್ದಾಗ ಕೂಡ ಸಹಜವಾಗಿ ಒಂದ್ ಬಿಡಬೇಕು ಒಂದ್ ಕೊಡಬೇಕು ಅನ್ನೋದಾಗತ್ತೆ. ಕಳೆದ ಬಾರಿ ಮಂಡ್ಯ ಲೋಕಸಭಾ ಕ್ಷೇತ್ರ ಬಿಜೆಪಿಯ ಬೆಂಬಲಿತ ಅಭ್ಯರ್ಥಿ ಸುಮಲತಾ ಅವರಿದ್ರು, ಕೋಲಾರ ಮುನ್ಸ್ವಾಮಿ ಅವರು ಬಿಜೆಪಿ ಎಂಪಿ ಇದ್ರು. ಆದ್ರೆ ಸೀಟ್ ಶೇರಿಂಗ್ ಬಂದಾಗ ಬಿಟ್ಕೊಟ್ರು. ಈಗ ಹಳೆ ಮೈಸೂರು ಭಾಗದಲ್ಲಿ ಶ್ರೀರಂಗಪಟ್ಟಣದ ಸಚ್ಚಿದಾನಂದ್ ಅವರು, ಹಾಸನದ ಪ್ರೀತಮ್ ಗೌಡ್ರು, ತುರುವೇಕೆರೆ ಮಸಾಲೆ ಜಯರಾಮ್ ಅವರು, ಈಗ ಒಂದಷ್ಟು ಕ್ಷೇತ್ರ, ಶಿವನಗೌಡ ನಾಯಕ್ ದೇವದುರ್ಗ ಕರೆಮ್ಮ ಅವ್ರ ನಡುವೆ ಹಣಾಹಣಿ, ಅಶೋಕ್ ನಾಯ್ಕು ಶಾರದಾಪುರಿಯ ನಾಯಕು ಶಾರದಾಪುರ ನಾಯಕ್ ಮೇಲ್ಗೈ ಇದ್ದಾರೆ, ಅದು ಬೇರೆ ಕತೆ. ಒಂದಷ್ಟು ಕ್ಷೇತ್ರಗಳನ್ನ ಕೊಡುಕೊಳ್ಳುವ ವ್ಯವಹಾರಕ್ಕೂ ಕೂಡ ಕುಮಾರಸ್ವಾಮಿ ಅವರು ರೆಡಿ ಇದ್ದಾರೆ. ಯಾಕೆಂದ್ರೆ ಮೈತ್ರಿಯಲ್ಲಿ ವಿರೋಧ ಕಟ್ಕೊಂಡು ಸಾಧಿಸೋದೇನಿಲ್ಲ, ಮೈತ್ರಿ ಚೆನ್ನಾಗಿದ್ರೆ ನಾವು ಕಾಂಗ್ರೆಸ್ನ ಸೋಲ್ಸ್ಬೋದು. ಬಿಜೆಪಿ ಮನೆಯೊಂದು 100 ಬಾಗ್ಲಾದ್ರೆ ಒಡೆದೋದಂತ ಬಿಜೆಪಿ ಕಟ್ಕೊಂಡು ದಳ ಏನು ಮಾಡಕ್ ಸಾಧ್ಯ ಇಲ್ಲ. ಒಗ್ಗಟ್ಟಾಗಿರೋ ಬಿಜೆಪಿ ಜೊತೆ ಜೆಡಿಎಸ್ ಸೇರಿದ್ರೆ ಅಧಿಕಾರಕ್ಕೆ ಬರ್ಬೋದು. ಹಾಗಾಗಿ ಬಿಜೆಪಿಯಲ್ಲೂ ಕೂಡ ಆರೋಗ್ಯಕರ ರಾಜಕಾರಣ ನಡಿಬೇಕು. ಹಾಗಾಗಿ ಮೈತ್ರಿಯನ್ನು ಉಳಿಸಿಕೊಳ್ಳೋ ನಾಯಕರು ಬೇಕು ಅನ್ನೋದು ಕುಮಾರಸ್ವಾಮಿ ಅವರ ನಿಲುವು. ಸೊ ಹಾಗಾಗಿ ಬಿಜೆಪಿ ಹೈಕಮಾಂಡ್ ಜೊತೆ ನೇರವಾಗಿ ಸಂಪರ್ಕದಲ್ಲಿರ್ತಕ್ಕಂಥ ಬಿಜೆಪಿ ಹೈಕಮಾಂಡ್ನ ಅಚ್ಚುಮೆಚ್ಚಿನ ರಾಜ್ಯ ನಾಯಕ ಅಂದ್ರೆ ಕುಮಾರಸ್ವಾಮಿ ಅವರು. ಈ ಕಾರಣಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ನೇಮಕ ಸಂಬಂಧಪಟ್ಟಂತೆ ಒಂದಷ್ಟು ಸಲಹೆಯನ್ನ ನೀಡೋಕೆ ಕುಮಾರಸ್ವಾಮಿ ಅವರು ಮುಂದಾಗಿದ್ದಾರೆ ಅಂತ. ವಿಜಯೇಂದ್ರ ಅವ್ರನ್ನ ಬದಲಾಯಿಸಿದ್ರೆ ಮೈತ್ರಿಗುಳಗಾಲ ಇಲ್ಲ, ಪಾರ್ಟಿಯಲ್ಲಿ ಭಿನ್ನಮತ ತಪ್ಪಲ್ಲ. ಸೊ ಹಾಗಾಗಿ ವಿಜಯೇಂದ್ರ ಅವ್ರನ್ನ ಬದಲಾಯಿಸೋದಾದ್ರೆ ಬಹಳಷ್ಟು ಅವಕಾಶಗಳಿದೆ ಅಂತ ಒಂದಷ್ಟು ಸಲಹೆಗಳನ್ನ ಬಿಜೆಪಿ ಹೈಕಮಾಂಡ್ ನಾಯಕರಿಗೆ ಕುಮಾರಸ್ವಾಮಿ ಕೊಟ್ಟಿದ್ದಾರೆ ಅಂತ. ಯಾಕಂದ್ರೆ ಬೇರೆ ಏನೂ ಇರಲಿಲ್ಲ, ವಿಜಯೇಂದ್ರ ಮೈತ್ರಿಯ ವಿರೋಧಿ ಅನ್ನೋ ಒಂದು ಲೆಕ್ಕಾಚಾರ ಅಷ್ಟೇ ಬಿಟ್ರೆ ಬೇರೆ ಏನಿಲ್ಲ. ಹಾಗಾಗಿ ಒಂದು ರಾಘವೇಂದ್ರ ಅವರೇ, ವಿಜಯೇಂದ್ರ ಅವರ ಬ್ರದರ್ ರಾಘವೇಂದ್ರ ಅವರೇ ರಾಜ್ಯಾಧ್ಯಕ್ಷ ಆದ್ರೆ ಇದಕ್ಕೊಂದು ಫಾರ್ಮುಲಾ ಕಂಡು ಇಟ್ಕೊಂಡು ಕೂತಿದ್ದಾರೆ. ಈಗ ಗೊತ್ತಿಲ್ಲ, ಬಿಜೆಪಿ ರಾಜ್ಯಾಧ್ಯಕ್ಷರು ಬದಲಾವಣೆಗೆ ಬಗ್ಗೆ ಬಹಳಷ್ಟು ಚರ್ಚೆ ಇದೆ. ಅವ್ರ ಪರವಾಗಿ ನಿಲ್ಲೋದು ಯಾರು? ಒಂದು ಯಡಿಯೂರಪ್ಪನವರು, ಅವರೊಬ್ಬರೇ, ಬೇರೆಯವರು ಮಾಡಕ್ ಒಪ್ಪಲ್ಲ. ಏನ್ ರೇಣುಕಾಚಾರ್ಯ ಅವರು. ಆದ್ರೆ ರಾಘವೇಂದ್ರ ಅವರೇ ರಾಜ್ಯಾಧ್ಯಕ್ಷ ಮಾಡಿದ್ರೆ ಯಡಿಯೂರಪ್ಪ ಡೈಲಮಾದಲ್ಲಿ ಕೂತ್ಕೋತಾರಾಗ, ವಿರೋಧ ಮಾಡಂಗಿಲ್ವಲ್ಲ, ಅವರು ಅವ್ರ ಮಗನೇ ತಾನೆ, MP ತಾನೆ. ಸೊ ಹಾಗಾಗಿ ಅಂತಿಮವಾಗಿ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ವಿಜಯೇಂದ್ರ ಅವರ ಬದಲಾಗಿ ರಾಘವೇಂದ್ರ ಅವರು ಬಂದ್ರು ಬರ್ಬೋದು. ಅವ್ರು ಬೇಡ ಅಂದ್ರೂ ಕೂಡ ಸಹಜವಾಗಿ ಹೈಕಮಾಂಡ್ ಒಪ್ಪಿಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಬಟ್ ಕುಮಾರಸ್ವಾಮಿ ಅವ್ರಿಗೊಂದು ಕ್ಲಾರಿಟಿ ಇದೆ, ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷ ಮುಂದುವರೆದ್ರೆ ಮೈತ್ರಿ ಸರಿ ಬರಲ್ಲ, ಬಿಜೆಪಿಯಲ್ಲೂ ಸಮಸ್ಯೆ ಸರಿ ಹೋಗಲ್ಲ ಅಂತ. ಎಸ್, ತಾವೇನ್ ಹೇಳ್ತೀರಿ ವೀಕ್ಷಕರೇ? ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷ ಮುಂದುವರಿಯುವ ಬದಲು ರಾಘವೇಂದ್ರ ರಾಜ್ಯಾಧ್ಯಕ್ಷ ಆದ್ರೆ ಮೈತ್ರಿಯ ಗೊಂದಲ, ಪಾರ್ಟಿಯ ಗೊಂದಲ, ಬಿಜೆಪಿ ಪಾರ್ಟಿ ಗೊಂದಲ ಸರಿ ಹೋಗುತ್ತಾ? ತಾವೇನ್ ಹೇಳ್ತೀರಿ? ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.